ಹಾಯ್ ಹಲೋ ನಮಸ್ತೆ, ನಾನು ನಿಮ್ಮ ಜಮೀಲ್ ಸಾಗರ್, ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ ಸಡ್ತಿಕೆರೆ ಕಾಲ್ವಕೋಡು ಗ್ರಾಮದ ಮನೆ ಒಂದರಲ್ಲಿ ವಾಸವಾಗಿದ್ದ ವೃದ್ಧೆಯ ಮಾಂಗಲ್ಯ ಸರ ಕಳ್ಳತನ ಮಾಡಿಕೊಂಡು ಹೋಗಿದ್ದ ಆರೋಪಿಯನ್ನು ಘಟನೆ ನಡೆದ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪತ್ತೆ ಹಚ್ಚಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲು ಸಾಗರ ಗ್ರಾಮಾಂತರ ಪೊಲೀಸರ ತಂಡ ಯಶಸ್ವಿಯಾಗಿದ್ದಾರೆ. ಗ್ರಾಮದ ನಿವಾಸಿಗಳಾದ ಎಂಬತ್ಮೂರು ವರ್ಷದ ಕೃಷ್ಣ ಭಟ್ ಹಾಗೂ ಎಂಬತ್ಮೂರು ವರ್ಷದ ಸಾವಿತ್ರಿ ಅಮ್ಮ ದಂಪತಿಗಳು ತಮ್ಮ ಮನೆಯಲ್ಲಿ ಒಬ್ಬರೇ ಇದ್ದ ಸಂದರ್ಭದಲ್ಲಿ ಮನೆ ಒಳಗೆ ನುಗ್ಗಿದ ಆರೋಪಿ ಮನೆಯ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿ ವೃದ್ಧೆಯ ಕೊರಳಿನಲ್ಲಿ ಇದ್ದ ಮಾಂಗಲ್ಯ ಸರ ಕಳ್ಳತನ ಮಾಡಿಕೊಂಡು ಪರಾರಿಯಾಗಿದ್ದ. ಈ ಕುರಿತು ಸಾಗರ ಗ್ರಾಮಾಂತರ ಪೊಲೀಸರು ಪ್ರಕರಣದ ಎಫ್ಐಆರ್ ದಾಖಲಿಸಿಕೊಂಡು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಐಪಿಎಸ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಒಂದು ಅನಿಲ್ ಕುಮಾರ್ ಬೊಮ್ಮರೆಡ್ಡಿ ಹಾಗೂ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಎರಡು ಕಾರಿಯಪ್ಪ ಎಜಿ ರವರ ಮಾರ್ಗದರ್ಶನದಲ್ಲಿ ಸಾಗರ ಡಿವೈಎಸ್ಪಿ ಗೋಪಾಲಕೃಷ್ಣ ಟಿ ನಾಯಕ್ ರವರ ಸಾರಥ್ಯದಲ್ಲಿ ಗ್ರಾಮಾಂತರ ಠಾಣಾ ಇನ್ಸ್ಪೆಕ್ಟರ್ ಮಹಾಬಲೇಶ್ವರ್ ನಾಯಕ್, ಪಿಎಸ್ಐ ಸಿದ್ದರಾಮಪ್ಪ, ಸಿಬ್ಬಂದಿಗಳಾದ ಶೇಖ್ ಫೈರೋಜ್ ಅಲಿಖಾನ್, ರವಿಕುಮಾರ್, ಹನುಮಂತ ಜಂಬೂರ್, ಪ್ರವೀಣ್ ಕುಮಾರ್, ವಿಶ್ವನಾಥ್, ಜಿಲ್ಲಾ ತಾಂತ್ರಿಕ ಘಟಕದ ಇಂದ್ರೇಶ್ ಹಾಗೂ ಜೀಪ್ ಚಾಲಕ ಗಿರೀಶ್ ಬಾಬು ಒಳಗೊಂಡ ತಂಡ ರಚಿಸಿಕೊಂಡು ಕಾರ್ಯಾಚರಣೆ ನಡೆಸಿ ತಾಲೂಕಿನ ಸಡ್ತಿಕೆರೆ ನಿವಾಸಿ ಮೂವತ್ತೊಂಬತ್ತು ವರ್ಷದ ರವಿಕುಮಾರ್ ಎಂಬಾತನನ್ನು ವಶಕ್ಕೆ ತೆಗೆದುಕೊಂಡು ವಿಚಾರಣೆ ನಡೆಸಿದ ಸಂದರ್ಭದಲ್ಲಿ ಪ್ರಕರಣದಲ್ಲಿ ಭಾಗಿಯಾಗಿರುವ ಖಚಿತವಾದ ನಂತರ ಆರೋಪಿಯಿಂದ ಇಪ್ಪತ್ತಾರು ಗ್ರಾಂ ನಾನ್ನೂರು ಮಿಲಿಗ್ರಾಂ ತೂಕದ ಎರಡು ಲಕ್ಷದ ಇಪ್ಪತ್ತಾರು ಸಾವಿರದ ರು ಮೌಲ್ಯದ ಮಾಂಗಲ್ಯ ಸರ ಅಮಾನತು ಪಡಿಸಿಕೊಂಡು ಆರೋಪಿಯನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಕಳ್ಳತನದ ಸಂದರ್ಭದಲ್ಲಿ ಆರೋಪಿ ತನ್ನ ಕೈಗೆ ಹಾಕಿದ ಬೆಳ್ಳಿ ಖಡ್ಗ ಪೊಲೀಸರ ಕಾರ್ಯಾಚರಣೆಗೆ ಸಹಕಾರವಾಗಿದ್ದು, ಹೆಚ್ಚು ಹಣ ಮಾಡುವ ಉದ್ದೇಶದಿಂದ ಕಳ್ಳತನದ ದಾರಿ ಹಿಡಿದಿದ್ದ ಆರೋಪಿಗೆ ತನ್ನದೇ ಕೈಗೆ ಹಾಕಿದ ಬೆಳ್ಳಿ ಖಡ್ಗ ಪೊಲೀಸರ ಕೋಳ ಹಾಕಲು ಸಹಕಾರವಾಗಿದೆ. ಘಟನೆ ನಡೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಆರೋಪಿಯನ್ನು ಪತ್ತೆ ಹಚ್ಚಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದ ಗ್ರಾಮಾಂತರ ಪೊಲೀಸರ ತಂಡಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಿಥುನ್ ಕುಮಾರ್ ಐಪಿಎಸ್ ಹಾಗೂ ಸಾಗರ ಉಪವಿಭಾಗ ಪೊಲೀಸ್ ಅಧೀಕ್ಷಕ ಗೋಪಾಲಕೃಷ್ಣ ಟಿ ನಾಯಕ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ದಿನಾಂಕ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತ ಐದರ ರಾತ್ ಸಾಯಂಕಾಲ ಸುಮಾರು ಏಳು ಗಂಟೆಯಿಂದ ಎಂಟು ಗಂಟೆ ಸುಮಾರಿಗೆ ಕೌಲ್ಗೋಡು ಗ್ರಾಮದಲ್ಲಿ, ನಮ್ಮ ಇಲ್ಲಿಂದ ವರದಾಮೂಲ ರೋಡಲ್ಲಿ ಆಗುತ್ತೆ, ಕೌಲ್ಗೋಡು ಗ್ರಾಮದಲ್ಲಿ ಕೃಷ್ಣ ಭಟ್ಟ ಮತ್ತು ಸಾವಿತ್ರಮ್ಮ ಅಂತ ಹಿರಿಯ ನಾಗರಿಕರು, ಅವರಿಗೆ ಸುಮಾರು ಎಂಬತ್ತೇಳು, ಭಟ್ರಿಗೆ ಎಂಬತ್ತೇಳು ವರ್ಷ, ಅವರ ಧರ್ಮಪತ್ನಿಗೆ ಒಂದು ಎಪ್ಪತ್ ಎಂಬತ್ತೈದು ವರ್ಷ. ಅವರು ಹಿರಿಯ ನಾಗರಿಕರು, ವಯೋವೃದ್ಧರು ಮನೇಲಿ ಇಬ್ಬರೇ ಇರ್ತಾರೆ. ಅದೇ ಸಂದರ್ಭವನ್ನು ಬಳಸ್ಕೊಂಡ ಆರೋಪಿ ಅವರ ಮನೆಗೆ ಸುಮಾರು ಏಳುವರೆ ಹೊತ್ತಿಗೆ ನುಗ್ಗಿ, ಅಂದ್ರೆ ಅವ್ರ ಮನೆಯ ಭೌಗೋಳಿಕವಾದ ಪರಿಸರವನ್ನು ಎಲ್ಲ ಗೊತ್ತಿರ್ತದೆ ಅವನಿಗೆ. ಹಾಗಾಗಿ ಅವ್ರ ಮನೆ ಹೋಗಿ ಎಲ್ಲಿ ಡಿ ಪಿ ಇರ್ತದೆ ಅದನ್ನೆಲ್ಲ ಅವನು ಮೊದಲೇ ನೋಡಿಕೊಂಡಿರ್ತಾನೆ. ಕರೆಂಟ್ ಡಿ ಪಿ ಎಲ್ಲಿಂದ ಆಫ್ ಮಾಡ್ಬೋದು ಮತ್ತು ತಾನು ಯಾವ ಕಡೆಯಿಂದ ಬರ್ಬೋದು ಅನ್ನೋದ್ರ ಬಗ್ಗೆ ನೋಡ್ಕೊಂಡಿದ್ದು ಅವ್ರ ಮನೆ ಕರೆಕ್ಟ್ ಒಂದು ಏಳು ಏಳುವರೆ ರಾತ್ರಿ ಸಂಜೆ ಸುಮಾರಿಗೆ ಅವನು ಅವ್ರ ಮನೆ ಒಳಗಡೆ ನುಗ್ಗಿ ಆ ವಯೋವೃದ್ಧ ಸಾವಿತ್ರಮ್ಮ ಅವರ ಕೊರಳಲ್ಲಿದ್ದ ಮಂಗಲಸೂತ್ರ ಸುಮಾರು ನಲವತ್ತೈದು ಗ್ರಾಮ್ ತೂಕದ ಬಂಗಾರ ಮಂಗಲಸೂತ್ರವನ್ನು ಹರಿತಾನೆ. ಹರಿದು ಹೋಗೋ ಹೊತ್ತಿಗೆ ಕೆಲವು ಬಿದ್ದು ಹೋಗ್ತದೆ, ಕೆಲವೊಂದು ಪೂರಾ ಮುಕ್ಕಾಲರಷ್ಟು ಅವರ ಕೈಯಲ್ಲಿ ಸಿಗ್ತದೆ. ಸಿಕ್ಕಷ್ಟು ತಗೊಂಡು ಪರಾರಿಯಾಗಿರ್ತಾನೆ. ಅದನ್ನ ನಾವು ಅತ್ಯಂತ ಚಾಲೆಂಜ್ ಆಗಿ ತಗೊಂಡ್ವಿ. ಯಾಕಂದ್ರೆ ಒಂದು ಒಂಟಿ ಮನೆ, ಹಿರಿಯ ನಾಗರಿಕರು, ವಯೋವೃದ್ಧರು, ಸಮಾಜದ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತದೆ ಅಂತ ಹೇಳಿ ನಮ್ಮ ಮಾನ್ಯ ಎಸ್ ಪಿ ಸಾಹೇಬರಾದಂಥ ಶ್ರೀ ಮಿಥುನ್ ಕುಮಾರ್ ಸಾಹೇಬರು I P S, ನಮ್ಮ ಶಿವಮೊಗ್ಗ ಜಿಲ್ಲಾ ವರಿಷ್ಠಾಧಿಕಾರಿಗಳ ಮಾರ್ಗದರ್ಶನ, ಮತ್ತೆ ನಮ್ಮ ಹೆಚ್ಚುವರಿ ಎಸ್ ಪಿ ಸಾಹೇಬರಾದ ಡಾಕ್ಟರ್ ಅನಿಲ್ ಕುಮಾರ್ ಸಾಹೇಬರು, ಕಾನೂನು ಸುವ್ಯವಸ್ಥೆ ಅವರು, ಹಾಗೂ ಮತ್ತೆ ನಮ್ಮ ಅಪರಾಧ ವಿಭಾಗದ ಹೆಚ್ಚುವರಿ ಅಧೀಕ್ಷಕರಾದಂಥ ಶ್ರೀಯುತ ಕೆ ಕಾರ್ಯಪ್ಪ ಸಾಹೇಬರವರ ಮಾರ್ಗದರ್ಶನ ಮತ್ತು ನಮ್ಮ ಸಾಗರದ ಡಿ ಎಸ್ ಡಿ I S ಪಿಗಳು ಮತ್ತು ನಮ್ಮ ಮಾರ್ಗದರ್ಶಕರಾದಂಥ ಗೋಪಾಲಕೃಷ್ಣ ನಾಯ್ಕರವರ ಒಂದು ಮಾರ್ಗದರ್ಶನದಲ್ಲಿ ಅದೇ ದಿನ ರಾತ್ರಿ ರಾತ್ರಿ ನಾವು ಹಿರಿಯ ಅಧಿಕಾರಿಗಳು ಸಹಿತ ಭೇಟಿ ನೀಡಿದ್ರು. ಭೇಟಿ ನೀಡಿ ಅವರ ಮಾರ್ಗದರ್ಶನದಲ್ಲಿ ನಾವು ಮತ್ತು ನಮ್ಮ ಸಿಬ್ಬ ನಮ್ಮ ಸಬ್ ಇನ್ಸ್ಪೆಕ್ಟರ್ ಆದ ಸಿದ್ದರಾಮಪ್ಪ ಅವರು, ಸಿಬ್ಬಂದಿಗಳಾದ ನಮ್ಮ ಪೈರೋಜ್, ಹನುಮಂತ್ ಚಂಬೂರು, ರವಿಯವರು, ಮತ್ತೆ ನಮ್ಮ ನಂದೀಶ, ಪ್ರವೀಣ, ಮತ್ತೆ ವಿಶ್ವನಾಥ, ಮತ್ತೆ ನಮ್ಮ ಗಿರೀಶ್ ಅವರ ನೇತೃತ್ವ ಇದರಲ್ಲಿ ಒಂದು ವಿಶೇಷ ತಂಡವನ್ನು ರಚನೆ ಮಾಡ್ತೀವಿ. ರಾತ್ರಿನೇ ನಾವು ಡಾಗ್ ಸ್ಕ್ವಾಡು ಮತ್ತೆ ಫಿಂಗರ್ ಪ್ರಿಂಟ್ಸು, ಸೋಕೋ, ಅದೇ scientific aid for investigation SOCO teams ಅಂತ ಅದಕ್ಕೆ ಸಬ್ ಜನರಲ್ ಅಲ್ಲಿ ಸ್ಥಳಕ್ಕೆ ರಾತ್ರಿ ರಾತ್ರಿನೇ ಮಾಡಿಸಿ ಮೂರು ಗಂಟೆವರೆಗೆ ಒಂದು ಟೀಮ್ ನಮ್ಮ ಆರ್ಗನೈಸ್ ಮಾಡ್ತೀವಿ. ನಮ್ಮ ಎಲ್ಲೇ ಅಪರಾಧ ಮಾಡಿದಲ್ಲಿ ಅಪರಾಧದ ಕುರುಹುಗಳನ್ನ ಆ ಬಿಟ್ಟೋಗಿರ್ತಾನೆ. ಲೊಕೌಟ್ ಪ್ರಿನ್ಸಿಪಲ್ ಆಫ್ ಎಕ್ಸ್ಚೇಂಜ್ ಅನ್ನೋದೊಂದು ಥಿಯರಿ ಬರ್ತದೆ, ನಿಮ್ಗೆ ಗೊತ್ತಿರ್ಬೋದು. ಅಪರಾಧ ಅಪರಾಧದಲ್ಲಿ ಅತ್ಯಂತ ಇನ್ವೆಸ್ಟಿಗೇಷನ್ ಫಸ್ಟ್ ಪ್ರಿನ್ಸಿಪಲ್ ಇತ್ತಿರದೆ ಲೊಕೌಟ್ ಪ್ರಿನ್ಸಿಪಲ್ ಅಲ್ಲಿ. ಅದರಲ್ಲಿ ಅವನಾಗಿರ್ತದೆ, ಅವನೊಂದು ಕೈಗೆ ಬೆಳ್ಳಿ ಖಡ್ಗವನ್ನು ಹಾಕಿರ್ತಾನೆ, ಕಡ ಅಂತ ಹೇಳ್ತಾರಲ್ಲ, ಹಾಕಿರ್ತಾನೆ. ಅದನ್ನ ಏನ್ ಮಾಡಿರ್ತಾನೆ ಅಂತಂದ್ರೆ ಹೋಗೋ ಹೊತ್ತಿಗೆ ಅಜ್ಜ ಅಲ್ಲಿ ಟಿವಿಯಲ್ಲಿ ಇದು ನೋಡ್ಬೇಕಾದ್ರೆ ಹರಿದು ಹೋಗೋ ಹೊತ್ತಿಗೆ ಆ ಏಳೋ ಹೊತ್ತಿಗೆ ಅವನು ಹಿಡ್ಕೊಂಡು ಹೇಳ್ತಾನೆ. ಆ ಏಳೋ ಹೊತ್ತಿಗೆ ಅದು ಏನಾಗುತ್ತೆ, ಆ ಕಡ ಆ ಕೆಳಗಡೆ ಅದು ಬೆಳ್ಳಿ ಫ್ಲೆಕ್ಸಿಬಲ್ ಇರೋದಕ್ಕೆ ಬಿದ್ದು ಹೋಗುತ್ತದೆ. ಆ ಕತ್ತಲೆ ಅವನಿಗೆ ಕಾಣಲ್ಲ, ಅದು ಅವನ ಲೆಕ್ಕ ಹೋಗ್ಬಿಡ್ತಾನೆ. ನಮ್ಗೆ ಆ ಕಡ ಒಂದು ಹೇಳ್ತಾರಲ್ಲ, ಅದ್ರ ಒಂದು ಬೆಳ್ಳಿ ಕಡಗ ಕಡ ಅಂತ ಹೇಳ್ತಾರೆ ಅದಕ್ಕೆ. ಅದರ ಒಂದು ಆಧಾರದ ಮೇಲೆ ನಾವು ಅದನ್ನ ಸ್ವಲ್ಪ ಇದು ಯಾವ ಊರುಗಡೆ, ಯಾಕಂದ್ರೆ ಭೌಗೋಳಿಕವಾಗಿ ಅವರ ಮನೆ ಆ ಪರಿಸರವನ್ನು ಗೊತ್ತಿದ್ದವನಲ್ಲದೆ ಬೇರೆಯವ್ರು ಮಾಡೋಕ್ ಶಕ್ಯ ಇಲ್ಲ. ಯಾಕಂದ್ರೆ ಹಿಂದ್ಗಡೆ ಪೂರಾ ಫಾರೆಸ್ಟ್ ಇದೆ, ಎದುರುಗಡೆ ಡೆಪ್ತ್ ಆಳವಾದ ಒಂದು ಹೊಳೆ ಹರಿತದೆ, ಸಣ್ಣ ತೋಟದ ಹಳ್ಳ ಹರಿತದೆ, ಮುಂದ್ಗಡೆ ಮೇನ್ ರೋಡ್ ಇದೆ. ಅವರ ಮನೆ ಪರಿಸರ ಗೊತ್ತಿದ್ದವನು ಅವ್ರ ತಂದೆ, ಯಾಕಂದ್ರೆ ಅವ್ರೊಬ್ಬ ಮಗ ಇದ್ದವರು ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ, ಎರಡು ಜನ ಹೆಣ್ಮಕ್ಳು ಹೊರಗಡೆ ಕೊಟ್ಟು ಮದುವೆ ಮಾಡಿದ್ದಾರೆ, ಇಬ್ಬರೇ ಇರ್ತಾರೆ, ಅವ್ರ ಮನೆ ಸೆಕ್ಯೂರ್ಡ್ ಇಲ್ಲ ಅನ್ನೋದನ್ನ ಅರ್ಥಕೊಂಡವನೇ ಅನ್ನೋದು ನಮ್ಗೆ ಅದು ಸ್ಪಷ್ಟವಾಗಿರ್ತದೆ. ಅದರ ಆಧಾರದ ಮೇಲೆ ಮತ್ತೆ ನಮ್ಮ ಸೈಂಟಿಫಿಕ್ ಏಡ್ ಫಾರ್ ಇನ್ವೆಸ್ಟಿಗೇಷನ್ ಅಂತಂದ್ರೆ ನಮ್ಮ ಸೈಬರ್ ಟೆಕ್ನಾಲಜಿಗೆ ಸಂಬಂಧಪಟ್ಟಂಗೆ ನಮ್ಮ ಸಿ ಡಿ ಆರ್ ಸೆಕ್ಷನ್ ಸಿಬ್ಬಂದಿಗಳಾದ ಇಂದ್ರೇಶ್ ಅವರು ಎಲ್ಲರೂ ಡೇ ಅಂಡ್ ನೈಟ್ ಕೆಲಸ ಮಾಡಿ ಆರೋಪಿ ನಮ್ಗೆ ಸಸ್ಪೆಕ್ಟ್ ಗೊತ್ತಾಗುತ್ತೆ. ಆತನನ್ನು ನಾವು ನಿನ್ನೆ ಆರೋಪಿಯನ್ನು ನಿನ್ನೆ ಅವನು ನಾವು ಸೆಕ್ಯೂರ್ಡ್ ಮಾಡ್ತೀವಿ. ಆರೋಪಿಯಿಂದ ಅವನು ಏನು ಮನೆಯನ್ನ ಹೊಕ್ಕು ರಾಬರಿ ಮಾಡಿರ್ತಾನೆ. ಇಪ್ಪತ್ತಾರು ಗ್ರಾಮ್ ನಲ್ವತ್ನಾಲ್ಕು ಇಪ್ಪತ್ತಾರು ಪಾಯಿಂಟ್ ನಲ್ವತ್ನಾಲ್ಕು ಗ್ರಾಮ್ ಬಂಗಾರದ ಮಂಗಲಸೂತ್ರವನ್ನು ಇನ್ಕ್ಲೂಡಿಂಗ್ ಮಂಗ ಮಂಗ ಮಂಗಲಸೂತ್ರದ ತಾಳಿಯನ್ನು ಅವನು ಬೇರೆ ಕಡೆ ಇಟ್ಟಿರ್ತಾನೆ. ಅದನ್ನು ಸಹಿತ ನಾವು ಎಲ್ಲವನ್ನು ರಿಕವರಿ ಮಾಡ್ತೀವಿ. ಅಂದ್ರೆ ಸುಮಾರು ಇವತ್ತಿನ ಮೌಲ್ಯ ಅದಕ್ಕೆ ಎರಡು ಲಕ್ಷದ ಇಪ್ಪತ್ತಾರು ಸಾವಿರ ರೂಪಾಯಿ ಮೌಲ್ಯದ ಬಂಗಾರವನ್ನು ರಿಕವರಿ ಮಾಡಿದ್ವಿ. ಆರೋಪಿಯನ್ನ ಘನ ನ್ಯಾಯಾಲಯಕ್ಕೆ ಮುಂದಿನ ತನಿಖೆಗಾಗಿ ಕಳಿಸಿದ್ದೀವಿ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.